ಅರೆ ಅರೆ ತಮ್ಮ, ಓಂ ಶಾಂತಿ. ಇಡೀ ಪ್ರಪಂಚದಲ್ಲಿ ನಮ್ಮಂತಹ ಪದಮ ಪದಂ ಭಾಗ್ಯಶಾಲಿ ವಿದ್ಯಾರ್ಥಿಗಳು ಯಾರೂ ಇಲ್ಲ. ನಿಮಗೆ ಸ್ವಯಂ ಜ್ಞಾನಸಾಗರ ತಂದೆಯು ಶಿಕ್ಷಕರಾಗಿ ಓದಿಸುತ್ತಾರಂತೆ ತಮ್ಮ. ದುಃಖದಲ್ಲಿದ್ದಾಗ ಕರೆಯದೇ ಹೋಗಬೇಕು, ಸಂತೋಷಕ್ಕೆ ಕರೆದರೆ ಮಾತ್ರ ಹೋಗಬೇಕು, ಕಷ್ಟಕ್ಕೆ ಕೇಳದೆ ಕೊಡಬೇಕು, ಇಷ್ಟಕ್ಕೆ ಕೇಳಿದರಷ್ಟೇ ಕೊಡಬೇಕು. ಇದೆಯೆಂದು ತೋರಿಸಬಾರದು, ಇಲ್ಲವೆಂದು ಸಾರಲು ಬಾರದು, ಇದ್ದು ಇಲ್ಲದಂತೆ ಇರಬೇಕು, ಬದುಕಿದಂತಿರಬೇಕಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಸರ್ವಿಸ್ ಮಾಡುವ ಆಸಕ್ತಿ ಸದಾ ಇರಲಿ, ಆಗ ಮೋಹದ ದಾರಗಳು ತುಂಡಾಗುತ್ತೆ. ಸದಾ ಬುದ್ಧಿಯಲ್ಲಿ ನೆನಪಿರಲಿ, ಈ ಕಣ್ಣುಗಳಿಂದ ಏನೆಲ್ಲವನ್ನು ನೋಡುತ್ತಿದ್ದೇವೆಯೋ ಅದೆಲ್ಲವೂ ವಿನಾಶಿಯಾಗಿದೆ. ಇದನ್ನ ನೋಡಿಯೂ ನೋಡದಂತೆ ಇರಬೇಕು. ತಂದೆಯ ಶ್ರೀಮತವಾಗಿದೆ, ಕೆಟ್ಟದ್ದನ್ನ ನೋಡಬೇಡಿ, ಕೆಟ್ಟದ್ದನ್ನ ಕೇಳಬೇಡಿ. ಓಂ ಶಾಂತಿ. ಭಗವಾನು ವಾಚ ಮಧುರ ಸಾಲಿಗ್ರಾಮ ಅಥವಾ ಆತ್ಮಿಕ ಮಕ್ಕಳ ಪ್ರತಿ, ಇದಂತೂ ಮಕ್ಕಳು ತಿಳಿದುಕೊಂಡಿದ್ದೀರಿ. ನಾವು ಸತ್ಯಯುಗಿ ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೆವು ಅಂದ ಮೇಲೆ ಇದನ್ನ ನೆನಪಿಟ್ಕೊಳ್ಬೇಕು. ಆದಿ ಸನಾತನ ದೇವಿ ದೇವತಾ ಧರ್ಮವನ್ನಂತೂ ಎಲ್ಲರೂ ಒಪ್ಪುತ್ತಾರೆ, ಆದರೆ ದೇವತಾ ಧರ್ಮದ ಬದಲಾಗಿ ಹಿಂದೂ ಹೆಸರನ್ನ ಇಟ್ಟು ಬಿಟ್ಟಿದ್ದಾರೆ.
ಸತೋ ಪ್ರಧಾನರಿಂದ ತಮೋ ಪ್ರಧಾನರಾಗುವುದು ಸಹ ನಾಟಕದಲ್ಲಿ ಪಾತ್ರವಿದೆ. ದೇವತಾ ಧರ್ಮದವರೇ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ಎಷ್ಟೊಂದು ಪತಿತರಾಗಿದ್ದಾರೆ. ಭಾರತವು ಮೊದಲು ಎಷ್ಟು ಶ್ರೇಷ್ಠವಾಗಿತ್ತು, ಭಾರತವನ್ನೇ ಮಹಿಮೆ ಮಾಡಬೇಕು. ಈಗ ಇದೇ ಮತ್ತೆ ತಮೋ ಪ್ರಧಾನದಿಂದ ಸತೋ ಪ್ರಧಾನ, ಹಳೆಯ ಪ್ರಪಂಚದಿಂದ ಹೊಸ ಪ್ರಪಂಚವು ಅವಶ್ಯವಾಗಿ ಆಗಬೇಕಾಗಿದೆ. ಮುಂದೆ ಹೋದಂತೆ ನಮ್ಮ ಮಾತನ್ನು ಅವಶ್ಯವಾಗಿ ತಿಳಿದುಕೊಳ್ಳುತ್ತಾರೆ. ಆದ್ದರಿಂದ ಅವರಿಗೆ ಹೇಳಿ, ಘೋರ ನಿದ್ರೆಯಿಂದ ಎದ್ದೇಳಿ, ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ನಾವು ಮಕ್ಕಳಿಗೆ ಇಡೀ ದಿನ ಖುಷಿ ಇರಬೇಕು. ಇಡೀ ಪ್ರಪಂಚದಲ್ಲಿ, ಇಡೀ ಭಾರತದಲ್ಲಿ ನಿಮ್ಮಂತಹ ಪದಮಾಪದಂ ಭಾಗ್ಯಶಾಲಿ ವಿದ್ಯಾರ್ಥಿಗಳು ಯಾರೂ ಇಲ್ಲ. ನಾವೇ ಆಗಿದ್ದೆವು ಮತ್ತೆ ನಾವೇ ಆಗುತ್ತೇವೆ ಎಂದು ನೀವು ಸಹ ತಿಳಿಯುತ್ತೀರಿ. ಯಾರಾಗಿದ್ದರೋ ಅವರೇ ಆಗುತ್ತಾರೆ. ಇದರಲ್ಲಿ ತಬ್ಬಿಬ್ಬಾಗಬೇಡಿ. ಪ್ರದರ್ಶನಿಯಲ್ಲಿ ಸ್ವಲ್ಪ ಕೇಳಿ ಹೋಗುತ್ತಾರೆಂದರೂ ಸಹ ಅವರು ಪ್ರಜೆಗಳಾಗುತ್ತಾ ಹೋಗುತ್ತಾರೆ. ಏಕೆಂದರೆ ಅವಿನಾಶಿ ಜ್ಞಾನಧನದ ವಿನಾಶವಾಗೋದಿಲ್ವಂತೆ ತಮ್ಮ.
ಅಣ್ಣ, ತಂದೆ ತಿಳಿಸ್ತಾರೆ, ಆದಿ ಸನಾತನ ಧರ್ಮದವರಿಗೆ ತಿಳಿಸಿ, ಆದಿ ಸನಾತನವು ದೇವತಾ ಧರ್ಮವಾಗಿದೆ. ಲಕ್ಷ್ಮೀ ನಾರಾಯಣರು ಈ ಪದವಿಯನ್ನ ಹೇಗೆ ಪಡೆದರು, ಹೇಗೆ ಮನುಷ್ಯರಿಂದ ದೇವತೆಗಳಾದರು ಎಂದು ನೀವು ತಿಳಿಸುತ್ತೀರಿ. ಅಂದಾಗ ಅವಶ್ಯವಾಗಿ ಅಂತಿಮ ಜನ್ಮದಲ್ಲಿಯೇ ಪಡೆದಿರಬೇಕು. ಎಂಬತ್ನಾಲ್ಕು ಜನ್ಮಗಳನ್ನ ಪೂರ್ಣ ಮಾಡದ ನಂತರ ಈ ರೀತಿಯಾದರೂ ಯಾರಿಗೆ ಸರ್ವಿಸ್ನ ಆಸಕ್ತಿ ಇದೆಯೋ ಅವರಲ್ಲಿ ಇದರಲ್ಲಿ ತೊಡಗುತ್ತಾರೆ. ಇದರಿಂದ ಎಲ್ಲ ಕಡೆಯ ಮೋಹವು ತುಂಡಾಗುತ್ತೆ. ಈ ಕಣ್ಣುಗಳಿಂದ ಏನೆಲ್ಲ ನೋಡುತ್ತಿದ್ದೇವೆಯೋ ಅದನ್ನ ಮರಿಬೇಕು. ಹೇಗೆ ನೋಡಿದರೂ ನೋಡದ ಹಾಗೆ ಇರಬೇಕು. ಕೆಟ್ಟದನ್ನ ನೋಡಬಾರ್ದು. ಮನುಷ್ಯರಂತೂ ಕೋತಿಗಳ ಚಿತ್ರವನ್ನ ಮಾಡ್ತಾರೆ, ಆದರೆ ಅದರ ಅರ್ಥವನ್ನ ತಿಳಿದುಕೊಂಡಿಲ್ಲ. ಮಕ್ಕಳು ಎಷ್ಟೊಂದು ಪರಿಶ್ರಮ ಪಡ್ತಾರೆ. ಯಾರು ಅನ್ಯರಿಗೆ ತಿಳಿಸಿ ಯೋಗ್ಯರನ್ನಾಗಿ ಮಾಡ್ತಾರೆಯೋ ಅವರಿಗೆ ತಂದೆಯು ಅವಕಾಶ ಕೊಡ್ತಾರೆ. ಯಾರು ಕೆಲಸ ಮಾಡಿ ತೋರಿಸುತ್ತಾರೆಯೋ ಅವರಿಗೆ ಬಹುಮಾನ ಸಿಗುತ್ತೆ. ತಂದೆಯು ನಮಗೆ ಎಷ್ಟೊಂದು ಬಹುಮಾನಗಳನ್ನು ಕೊಡ್ತಾರೆ ಎಂದು ನಿಮಗೂ ಗೊತ್ತಿದೆ.
ತಂದೆ ಬೀಜರೂಪ ಸಚ್ಚಿತ್ ಆನಂದ ಸ್ವರೂಪನಾಗಿದ್ದೇನೆ, ಜ್ಞಾನಸಾಗರನಾಗಿದ್ದೇನೆ. ಜ್ಞಾನಸಾಗರನು ಮೇಲೆ ಕುಳಿತುಕೊಂಡೇ ಇರುವರೇನೋ? ಎಂದಾದರೂ ಬಂದು ಜ್ಞಾನವನ್ನು ಕೊಟ್ಟಿರಬೇಕಲ್ಲವೇ ತಮ್ಮ? ಆದರೆ ಜ್ಞಾನ ಎಂದರೇನು ಎಂಬುದು ಯಾರಿಗೂ ಗೊತ್ತಿಲ್ವಂತೆ. ಈಗ ತಂದೆ, ಮಕ್ಕಳೇ, ನಾನು ನಿಮಗೆ ಓದಿಸಲು ಬರುತ್ತೇನೆಂದರೆ ಪ್ರತಿನಿತ್ಯವೂ ಓದಬೇಕಲ್ಲವೇ? ಪ್ರತಿನಿತ್ಯವೂ ವಿದ್ಯಾಭ್ಯಾಸವನ್ನು ತಪ್ಪಿಸಬಾರದು. ಯಾವುದಾದರೊಂದು ಒಳ್ಳೆಯ ಜ್ಞಾನಬಿಂದು ಅವಶ್ಯವಾಗಿ ಸಿಗುತ್ತದೆ. ಮುರುಳಿಯನ್ನೇ ಓದದಿದ್ದರೆ ಅವಶ್ಯವಾಗಿ ಜ್ಞಾನಬಿಂದುಗಳು ತಪ್ಪಿ ಹೋಗುತ್ತವೆ. ಬಹಳಷ್ಟು ಜ್ಞಾನದ ಅಂಶಗಳಿವೆ. ಇದೂ ಸಹ ನಿಮಗೆ ತಿಳಿಸಬೇಕು. ನೀವು ಭಾರತವಾಸಿಗಳು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಿ. ಈಗ ಎಷ್ಟೊಂದು ಧರ್ಮಗಳಾಗಿವೆ, ಮತ್ತೆ ಇತಿಹಾಸವು ಪುನರಾವರ್ತನೆಯಾಗುತ್ತದೆ. ಇದು ಏರುವ ಮತ್ತು ಇಳಿಯುವ ಏಣಿಯಾಗಿದೆ. ಹೇಗೆ ಜಿನ್ ರಾಕ್ಷಸನಿಗೆ ಏಣಿಯನ್ನು ಹತ್ತು ಮತ್ತು ಇಳಿ ಎಂದು ಆಜ್ಞೆಯನ್ನು ಮಾಡಿದ್ದರೋ ಹಾಗೆಯೇ ನೀವೆಲ್ಲರೂ ಜಿನ್ ಆಗಿದ್ದೀರಲ್ಲವೇ? ಅಂದರೆ ಎಂಬತ್ನಾಲ್ಕರ ಏಣಿಯನ್ನು ಹತ್ತುತ್ತೀರಿ ಮತ್ತು ಇಳಿಯುತ್ತೀರಿ. ಎಷ್ಟೊಂದು ಮನುಷ್ಯರಿದ್ದಾರೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ಸೂರ್ಯವಂಶಿ ರಾಜಧಾನಿಯ ಬಹುಮಾನವನ್ನ ಪಡೆಯಲು ಬಾಬ್ ದಾದಾರವರ ಅವಕಾಶಗಳನ್ನ ಉಪಯೋಗಿಸಿಕೊಳ್ಬೇಕು. ಸರ್ವಿಸ್ ಮಾಡಿ ತೋರಿಸ್ಬೇಕು. ಮೋಹದ ದಾರಗಳನ್ನ ಕತ್ತರಿಸ್ಬೇಕು. ಜ್ಞಾನ ಸಾಗರ ವಿದೇಹಿ ತಂದೆಯು ಸ್ವಯಂ ಓದಿಸಲು ಬರುತ್ತಾರೆ. ಆದ್ದರಿಂದ ಪ್ರತಿನಿತ್ಯ ಓದಬೇಕಾಗಿದೆ. ಒಂದು ದಿನವೂ ವಿದ್ಯೆಯನ್ನ ತಪ್ಪಿಸಬಾರ್ದು. ತಂದೆಯ ಸಮಾನ ವಿದೇಹಿಯಾಗುವ ಪುರುಷಾರ್ಥ ಮಾಡಬೇಕು.
ವರದಾನದಲ್ಲಿ ತಮ್ಮ ಪ್ರಾಕ್ಟಿಕಲ್ ಜೀವನದ ನಿದರ್ಶನ ಮುಖಾಂತರ ಶಾಂತಿಯ ಶಕ್ತಿಯ ವಿಚಾರ ಹರಡುವಂತಹ ವಿಶೇಷ ಸೇವಾಧಾರಿ ಭವ. ಪ್ರತಿಯೊಬ್ಬರಿಗೂ ಶಾಂತಿಯ ಶಕ್ತಿಯ ಅನುಭವ ಮಾಡಿಸುವುದು ಇದು ವಿಶೇಷ ಸೇವೆಯಾಗಿದೆ. ಹೇಗೆ ವಿಜ್ಞಾನದ ಶಕ್ತಿ ಹೆಸರುವಾಸಿಯಾಗಿದೆ, ಹಾಗೆ ಶಾಂತಿಯ ಶಕ್ತಿ ಹೆಸರುವಾಸಿಯಾಗುವುದು. ಎಲ್ಲರ ಮುಖದಿಂದ ಕೂಗು ಹೊರಡಲಿ, ಶಾಂತಿಯ ಶಕ್ತಿ ವಿಜ್ಞಾನದ ಶಕ್ತಿಗಿಂತಲೂ ಶ್ರೇಷ್ಠವಾಗಿದೆ ಎಂದು. ಆ ದಿನವೂ ಸಹ ಬರಲಿದೆ. ಶಾಂತಿಯ ಶಕ್ತಿಯ ಪ್ರತ್ಯಕ್ಷತೆ ಅರ್ಥಾತ್ ತಂದೆಯ ಪ್ರತ್ಯಕ್ಷತೆ ಶಾಂತಿಯ ಶಕ್ತಿಯ ಪ್ರಾಕ್ಟಿಕಲ್ ನಿದರ್ಶನವಾಗಿದೆ ನಿಮ್ಮೆಲ್ಲರ ಜೀವನ. ಪ್ರತಿಯೊಬ್ಬರೂ ನಡೆಯುತ್ತಾ ತಿರುಗಾಡುತ್ತಾ ಶಾಂತಿಯ ಮಾಡೆಲ್ ಕಂಡು ಬಂದಲ್ಲಿ ವಿಜ್ಞಾನದವರ ದೃಷ್ಟಿಯೂ ಸಹ ಶಾಂತಿಯ ಶಕ್ತಿಯವರ ಮೇಲೆ ಹೋಗುವುದು. ಇಂತಹ ಸೇವೆ ಮಾಡಿ ಆಗ ಹೇಳಲಾಗುವುದು ವಿಶೇಷ ಸೇವಾದಾರಿ. ಸೇವೆ ಮತ್ತು ಸ್ಥಿತಿಯ ಬ್ಯಾಲೆನ್ಸ್ ಇಟ್ಟಾಗ ಸರ್ವರಿಂದ ಬ್ಲೆಸ್ಸಿಂಗ್ ಸಿಗುತ್ತಿರುವುದು. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಂ ಶಾಂತಿ.